ನಿನ್ ಗಂಡ ಸರಿಯಾಗಿ ಬುದ್ಧಿ ಕಲ್ತದೆ ಕಂದ್ ಬಿಡು ಮಗ. ಅಲ್ಲ ಕಣವ, ಅದು ಹೆಂಗ್ ಹೋಗಿತ್ತು ಚಂದವ. ಅಯ್ಯಪ್ಪ, ಅವಳ ಮಾಕ ನೋಡ್ಬೇಕಾಗಿತ್ತ ನಿನ್ ಗಂಡ ಹೋಗಿ. ಅದೇಕ್ ಹೋಗಿದ್ನಂತೆ ಮೀನಾಕ್ಷಿ ಮನೆಗೆ?
ಅವಳೆ ಕರ್ಕೊಂಡು ಹೋದ್ಲಂತೆ ಹಿಂಸೆ ಮಾಡ್ಕೊಂಡು. ಹಂಗಂದ್ರಲ್ಲ, ಬೀದಿಲಿ ನಿಂತು ಹೋಯ್ತಾ ಇದ್ರಂತೆ, ಬಾ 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 ಅನ್ಕೊಂಡು. ಅವಳ ಹುಚ್ಚೆ ಹಿಂಗೆ ಅಲ್ವಾ ಅಮ್ಮ, ತಲೆ ಕೆಟ್ಟದಳಂಗೆ. ಅದಕ್ಕೆ ಬಾ ಬಾ ಅನ್ಕೊಂಡು ಯಾಕ ಹೋದ್ಲಂತೆ. ಅಂತೆ ಬುದ್ಧಿವಂತೆ ಆಗಿದ್ರೆ ನಿನ್ ಗಂಡನ ಮನೆಗೆ ಬಂದಿದ್ದ ಅಂತ ಫೋನ್ ಮಾಡಿ ಅವಳೆ ಹೇಳ್ತಿದ್ಲ. ಅದಕ್ಕೆ ಸುಮ್ಮನೆ ಯಾಕೆ ವಿಷಯ ತಕೊಂಡ್ ಜಗಳ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ.
ಓ ಹಂಗವ, ಸರಿ ಬಿಡತ್ತಾಗಿ. ಇನ್ನೇನು ಮಾಡಿ? ನಿಮ್ಮ ಅತ್ತೆ ನೋಡಕ್ ಹೋಗಿ ಹೋದಿಯಾ?
ನಮ್ಮ ಅತ್ತೆ ಯಾಕೆ ನೋಡಕ್ ಹೋಗನೆ?
ಯಾರು ನಿಮ್ಮ ಅತ್ತೆನಾರು ಮನೆ ತಕ ಹೋಗಿ ಮಾತಾಡ್ಸ್ಕೊ ಬರಿವೆ.
ಅಯ್ಯೋ, ಅವ್ರನ್ನೇನು ಮಾತಾಡ್ಸಾನೆ? ತಿಥಿ ಗಿತಿಗೆ ಹೇಳಿದ್ರೆ ಅಲ್ಲಿಗೆ ಹೋಯ್ತೀನಿ. ಹೋಗ್ಬಿಟ್ಟು ಜಯಜಿನೇ ಮಾತಾಡಿಸ್ತೀನಿ.
ಅಯ್ಯೋ ಹೋಗವ ಹೋಗು, ಮೊದಲು ಮಾತಾಡ್ಸ್ಕೊ ಬಾ. ನಾನು ಹೋಗಿದ್ದೆ ಕಣ್ಮಗ ನೆನೆ ದಿವಸ ಡ್ಯೂಟಿಯಿಂದ ಬಂದ್ಮೇಲೆ ಹೋಗಿ ಮಾತಾಡ್ಸ್ಕೊ ಬಂದೆ.
ಹ್ಞೂ, ನೀವು ಹೋಗಿದ್ರಾ? ನೀವು ಸುಮಾರಾಗಿ ಇದ್ದೀರಿ ಕಣಂಟಿ.
ಅದೇ ಕಂಗಂದಿಯೇ. ಅಯ್ಯೋ, ಇನ್ನು ಕೆಂಪಕ್ಕ ಹೋಯ್ತಿತ್ತಿಲ್ಲ ನನ್ನ ಮಗ. ಕೆಂಪಕ್ಕ ಏನು ಅನ್ಕೊಳಕ್ಕಿಲ್ವವ, ಏನು ಅನ್ಕೊಳಕ್ಕಿಲ್ಲ ನೋಡು. ಕಂಬ್ಲಿ ನಾವು ಅಷ್ಟೊಂದು ವಿಶ್ವಾಸವಾಗಿದ್ರು ಬರ್ನಿವಲ್ಲ ಅನ್ಕೊಳಕ್ಕಿಲ್ವ ಅಂದ್ರೆ ಅನ್ಕೋತಾಳೆ. ಅದ ಹೆಂಗಾರ ಅಲ್ಲಿ ಅವಳು ಏನೋ ಅನ್ಕೊಂಡು ನನಗೇನು ಉಪಯೋಗ ಇಲ್ಲ. ಅವ್ರು ಹಾಕ್ಬೇಕು. ಅಯ್ಯೋ ಅತ್ತಗೆ ಮಾತಾಡ್ಸ್ಕೊ ಬಂದ್ಬಿಡಮ್ಮ ಅನ್ಕೊಂಡು ಹೋಗಿದೆ ಕಣವ. ಆ ಓಸಿ ಬೈತಿತ್ತಿಲ್ಲ ನಿನಗೆ?
ನನಗೆ ಯಾಕಂಟಿ ಬೋದದು? ನನಗೆ ಯಾಕೆ ಬೋದದು?
ಬರ್ನಿಲ್ವಲ್ಲ ಹಿಂಗೆ ಹಿಂಗೆ ಅನ್ಕೊಂಡು.
ಸರಿ ಕಣಂಟಿ, ನಾನು ಹೇಳೋದು ಆ ಬೊಯ್ಯೋದು ಬಿಡೋದು ಅವೆಲ್ಲ ನೆಕ್ಸ್ಟು. ನೀವು ಒಂದು ಮಾತಾ ನಾನು ಒಯ್ಯೋ, ನಾನು ಓದೋಣ, ನಾನು ಬಿಟ್ಟನ ಅಂದ್ಬಿಟ್ಟು ನೀವೇ ಗುಟ್ಟಲ್ಲಿ ಹೋಗಿದ್ದೀರಲ್ಲ ನೀವು. ಸರಿಯಾ? ನೀವು ನೀವು ಹೋಯ್ತೀರಿ ಅಂದ್ರೆ ನಾನು ಬತ್ತಿದ್ದಿಲ್ಲ ಮಾತಾಡ್ಸಕ್ಕೆ ಅಂದ್ಬಿಟ್ಟು ನೀವು ಸರಿಯಾಗಿ ಕಲ್ತಿದ್ದೀರಿ ಕಂದ್ ಬಿಡಂಟಿ.
ಅಯ್ಯವ್ವ, ನೀನು ಬರ್ತೀನಿ ಅಂತಂದ್ರೆ ಕರ್ಕ ಹೋಗೋನು. ನನಗೆ ನೀ ಹೇಳಿದ ನೀನು ಬರ್ತೀನಿ ಕಣಂಟಿ ಅಂದ್ಬಿಟ್ಟು. ನೀನು ಸರಿ ಕಣಾಕು ಹೇಳಿದವ ನೀನು ಬರ್ತೀನಿ ಅಂದ್ಬಿಟ್ಟು.
ಆಂಟಿ, ಅವತ್ತು ಏನಂದ್ರಿ ನೀವು? ಏನಂಟಿ ಅಂದ್ರಿ? ನಾನು ಸತ್ತು ನಾನು ಅವ್ರ ಮನೆ ಬಾಕ್ಲಿಗೆ ಹೋಯ್ಕಿಲ್ಲ, ನಾನು ಯಾಕೆ ಹೋಗನೆ ಮಾತಾಡ್ಸಕ್ಕೆ ಅಂತ ಅಂದ್ರಿ ತಾನೇ. ಈಗ ನೋಡೋದು ಹಿಂಗೆ ಊಟ ಹೊಡಿತೀರಲ್ಲ ನೀವು. ಅಯ್ ಬಿಡಂಟಿ, ನೀವು ಒಳ್ಳೆಯರಾಗೋರು, ನಾವು ಕೆಟ್ಟರಾಗೋರು ಕಣಂಟಿ. ಈಗ ಏನು ಅನ್ಕೊಳಕ್ಕಿಲ್ಲ, ಜೊತೆಲಿ ಇಬ್ರು ಕೆಲ್ಸಕ್ಕೆ ಹೋಯ್ತಾರೆ. ಕಂಬ್ಲಿ ಬಂದು ಮಾತಾಡ್ಸ್ಕೊ ಹೋದ್ಲು, ಲತಾ ಬರ್ಲಿಲ್ಲ ಅಂತ ಅನ್ನಕ್ಕಿಲ್ವ? ಅವತ್ತು ಏನಂದ್ರಿ ನೀವು? ಏನಂಟಿ ಅಂದ್ರಿ ನೀವು? ನಾನು ಯಾವುದೇ ಕಾರಣಕ್ಕೂ ಹೋಯ್ಕಿಲ್ಲ ಕಣವ, ನೀನು ಹೋಗ್ಬೇಡ ನೀನು, ಹಂಗೆ ಹಿಂಗೆ ಅಂತ ಅಂದ್ರು ಅಂದಿಲ್ವಾ? ಅದೇನು ಬುದ್ಧಿ ಕಲ್ತಿದ್ರು ಕಾಣೆ ಕಣಂಟಿ ನೀವು.
ನಾನು ಯಾವಾಗ ಹಂಗಂದೆ? ಸರಿ ಕಣಾಕು, ನಾನಾಗನ್ನ ಯಾವಾಗ್ಲತ್ತ ಹೋಗ್ಬೇಡ ಬಿಡ್ಬೇಡ, ನಿಮ್ಮ ಅತ್ತೆ ಕೊಟ್ಟು ನೀನು ಮಾತಾಡಬೇಡ ಅಂತ ಹೇಳಿದನವ. ನೀನು ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು. ನಾನು ಯಾವತ್ತೂ ಆ ಥರ ಬುದ್ಧಿ ಕಲ್ತಿಲ್ಲ ಕಣವ. ನೀನು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ, ನಾನು ಆ ಥರ ಬುದ್ಧಿ ಕಲ್ತೇ ಇಲ್ಲ ನಾನು.
ಹ್ಞೂ ಅನ್ಕೊಂಡ್ ಬಿಡಿ, ಕಲ್ತಿಲ್ಲ ಕತೆ ಆ ಥರ ಬುದ್ಧಿಯ ನೀವು. ಕಲಿದಾನೆ ಹೆಂಗೆ ಹೋಗಿದ್ದೀರಿ ಹಿಂಗೆ? ಅಯ್ಯೋ ಅಯ್ಯೋ, ತಿರ್ಗಾ ಅದನ್ನ ಬೇರೆ ಬಂದು ಹೇಳ್ತಿರಲ್ಲ ಆಂಟಿ ನೀವು. ನೋಡಿ, ಈಗ ಏನು ಅನ್ಕೊಳಕಿಲ್ಲ ಮತ್ತೆಯವರು ಏನು ಅನ್ಕೊಳಕಿಲ್ಲ? ತಿರ್ಗಿ ನೋಡಿ ನಮ್ಮ ಮಾತಾಡ್ಸಕ್ಕೂ ಬರ್ನಿವಲ್ಲ ಅನ್ನಕ್ಕಿಲ್ವಾ? ನೀವೇ ತಾನೇ ಅವತ್ತು ಹೇಳಿದ್ದು ಹೋಗ್ಬೇಡ ನೀನು ಅಂತ. ಹಂಗನ್ಬಿಟ್ಟು ನೀವೇ ಮತ್ತು ನೀವು ಒಳ್ಳೆಯರಾಗರು ಒಳೊಳಗೆ, ನಾವು ಕೆಟ್ಟವರಾಗರು. ಇದೇನು ಜನಗಳ ಕಣಪ್ಪ ಥೂ.
ಇದೆಲ್ಲ ಹಿಂಗೆ ಮಾತಾಡಿಯ ನೀನು? ಇದೇನಿದು?
ಓ, ಏನು ನಿಮ್ಮ ಅತ್ತೆ ನೋಡ ಸರ ಬೆಳೆಸ್ಬಿಟ್ಟು ಏನು ದುಡ್ಡು ಕಿಸ್ಕೊಳಕ್ ಹೋಗಿದ್ನಾ? ದುಡ್ಡು ಇಸ್ಕೊಬಿಡ್ತಾಳೆ ನಮ್ಮ ಆಯಿ ಆಂಟಿ ಏನಕ್ಕೆ. ಸರಿ ಕಣ್ ಹಾಕು ನಿಂದೊಳೆ. ಓ, ನಾನೇ ಇವಾಗ ಹೇಳಕ್ ಬಂದಿದ್ದೆ ನಿಮ್ಮ ಅತ್ತೆ ಮಾತಾಡ್ಸ್ಬೇಡ ಅಂತ. ಹೋಗಿ ಹೇಳ್ಬಿಟ್ಟು ಹೆಂಗೆ ಅನ್ಕೊಂಡು ಹಿಂಗೆ ಚಾಡಿ ಹೇಳ್ಕೊಟ್ಟಾಳೆ ಕಾಮ್ಲಿ ಅಂದ್ಬಿಟ್ಟು ಬಂದು ಬರ್ಲ ನೋಡ್ದವಳು. ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನು. ನಿಮ್ಮ ಅತ್ತೆ ನೋಡಕ್ಕೆ ನೀನು ಹೋಗ್ಬೇಡ ಅಂತ ಹೇಳಿದ್ನ, ಮಾತಾಡ್ಸ್ಬೇಡ ಅಂತ ಹೇಳಿದ್ನ? ನಾನೇ ಯಾರು ಹೇಳಕ್ಕೆ ನಿನಗೆ? ನಾನ್ಯಾರು ಹೇಳಕ್ಕೆ? ಪರವಾಗಿಲ್ಲ ಕಣ, ಹಾಕು. ನೀನು ನೋಡ ಚೆನ್ನಾಗಿ ಹೇಳ್ತಾ ಇದೀಯ ನೀನು. ಇಷ್ಟ ಕಣ್ ಚೆನ್ನಾಗಿತ್ತಿತ್ತಿಲ್ಲ ಕಲೆ, ಈಗ ಚೆಂದಾಯ್ತು. ಈಗ ಮಾತಾಡ್ತಾ ಇದ್ದಲ್ಲ ಇವು ಅಂದ್ರೆ ಮಾತುಗಳು. ಅಯ್ಯೋ ಅವ್ವ, ಜನಗಳು ಅದು ಹೆಂಗೆ ಇದು ಮಾಡೋದ ಕಾಣಕನವ. ಅಯ್ಯಪ್ಪ ಭಗವಂತ.
ಏನು ಭಗವಂತ ಆಂಟಿ? ಏನು ಭಗವಂತ, ಏನು ಭಗವಂತ ಅಂತ. ಅಯ್ಯಪ್ಪ, ಜನಗಳ ಇವತ್ತಿನ ಕಾಲದಲ್ಲಿ ನಂಬಕ್ಕಾಯ್ಕಿಲ್ಲ ಕಣಂಟಿ. ನಿಜವಾಗ್ಲೂ ಒಳೊಳಗೆ ತಂದು ಮಾಡ್ಬಿಡ್ತಾರೆ.
ದಕ ಬುದ್ಧಿಯ ಒಳಗೆ ಮುಡ್ಗೋ ಬುದ್ಧಿಯ ನಾವು ಕಲ್ತಿಲ್ಲವ. ನೀನು ನಿಮ್ಮ ಅತ್ತೆ ನೀನು ಮಾತಾಡ್ಸಕ್ ಹೋಗ್ಬೇಡ ಅಂತ ನಾನು ಹೇಳಿಲ್ಲ. ಹಂಗಂದ್ರೆ ನನ್ನ ಬಾಯಿಗೆ ಹುಳ ಸುರಿದ್ ಬಿಡ್ಲಿ. ನಾನು ಯಾಕೆ ಹೇಳೋದು ನಾನು? ನಾನು ಯಾಕೆ ಹೇಳೋದು ನಾನು ಅಂತ.
ಅವತ್ತು ಗಾರ್ಮೆಂಟ್ಸಿಂದ ಈಚೆ ಬರ್ಬೇಕಾದ್ರೆ ನೀವು ಆ ಮಾತನ್ನ ಆಂಟಿ ನೀವು ಹೋಗ್ಬೇಡ ನೀನು, ನಿಮ್ಮ ಅತ್ತೆ ಮಾತಾಡ್ಸಕ್ಕೆ ಹೋಗ್ಬೇಡ ನೀನು ಅಂತ ಹೇಳಿ ನೀನು ಹೇಳಿ ಆಂಟಿ ನೀವು.
ಏ ನೀನು ತಾನು ಅಂತ ಮಾತಾಡಿಯ ನೀನು? ಓ, ಸರಿ ಕಂತ ಹಾಕಮ್ ಲತ, ನೀನು ಒಳ್ಳೆ ಚೆನ್ನಾಗಿ ಇದು ಮಾಡ್ತಾ ಇದ್ದಿ ಕಣ. ಅಲ್ಲ, ಏನ್ ಹಿಂಗಲ್ಲವ? ಅಲ್ಲ, ಹೋಗು ಬಾ ಅಂತ ಅಷ್ಟೊಂದು ಹಗುರವಾಗಿ ಮಾತಾಡ್ತೀಯಲ್ಲ ನೀನು. ಏನೋ ನಮ್ಮ ಮಕ್ಳಂಗೆ ಅನ್ಕೊಂಡು ನಾವು ನೋಡಕ್ ಬರ್ತೀವಲ್ಲ, ಮಾತಾಡ್ತೀವಲ್ಲ ಅದಕ್ಕ. ಅದೇ ಧರ್ಮಕ್ಕೆಲ್ ಕಾಲ ಇದ್ದದು, ಧರ್ಮಕ್ಕೆಲ್ ಕಾಲ ಇದ್ದದು ಹೇಳು. ಚೆನ್ನಾಗಿ ಆಡ್ತೀಯ ನೀನುವೆ. ಓ, ಇವಳೆ ಹೋಗ್ಬೇಡ ಇವ್ರ ಅತ್ತೆ ನೋಡಕ್ಕೆ ಅಂತ ಹೇಳಿದೆ ನಾನು. ಹೆಂಗೆ ಹೇಳ್ತಾ ಇದೀನಿ ನೋಡು. ನಿಮ್ಮ ಅತ್ತೆ ನೋಡಕ್ ನೀನು ಹೋಗ್ಬೇಡ ಅಂತ ಅದನ್ನ ಇಟ್ಕೊಂಡಿದ್ದ ನಾನು, ಇಟ್ಕೊಂಡ್ ಕಟ್ಟಾಕೊಂಡಿದ್ದ ಹೇಳು. ಹೋಗೋದಿದ್ರು ಹೋಗುವೆ ನೀನು.
ಓ, ಈಗೇನೀಗ ಅಲ್ಲೇ ಹೋಗ್ಬಿಟ್ಟು ಬಂದಿರಲ್ಲ ಬಿಡಂಟಿ. ಈಗ ಸರಿ, ಏನಂತಿದ್ರು ಅಂದಲ್ಲ?
ಏನು ಇಲ್ಲ ಕಣ, ನಮ್ಗೆ ಯಾಕೆ ಬೇಕು? ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿಗೆ ತಂದು ಎಂಟಾಕ್ಬಿಟ್ಟು ಅಂಟಾಕ್ತಾರೆ ಅಂತ ದೂರಿಸ್ಕೊಳ್ಳೋದು ಯಾಕೆ ನಮಗೆ? ಬೇಡ ಕಣ, ಬೇಡ. ಏನೋ ನಮ್ಮ ಮಕ್ಳಂಗೆ ಅಂದ್ಬಿಟ್ಟು ನಾನು ಎಷ್ಟು ಪ್ರೀತಿ ವಿಶ್ವಾಸದಿಂದಿದ್ದೆ ನಿನ್ ಕುಟೆ. ಯಾಕೋ ಮನೆ ತಗ ಬತ್ತಳೆಲ್ಲ ಬರ್ದಂಗೆ ಮಾಡ್ಬೇಕು ಅಂದ್ಬಿಟ್ಟು ಹೆಂಗೆ ಅಡಿಗೇನೋ ಬೇಡ ಬಿಡು, ಬರೋಕಿಲ್ಲ ನಾನು.
ಅಯ್ಯೋ ಆಂಟಿ, ನಾನು ಬರಬೇಡಿ ಅಂತ ಹೇಳ್ದೆ ನಿಮಗೆ. ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಅಲ್ಲ, ನೀವು ಅವತ್ತು ಹೇಳ್ದಂಗೆ ನೀವು ನಾನು ಹೋಯ್ಕಿಲ್ಲ ನಿಮ್ಮ ಮನೆ ಹತ್ರ, ನಾನು ಮಾತಾಡ್ಸೋಕೆ ಹೋಗಿಲ್ಲ ಅಂತಂದ್ರಿ. ಈಗ ಏನು ಅನ್ಕೊಳಕಿಲ್ಲ ನೋಡು, ಕಮ್ಲಿ ಬಂದು ಮಾತಾಡ್ಸಿದ್ಲು ಲತಾ, ಇವಳು ನಮ್ಮ ಮನೆಯೊಳಗಿತ್ತಿಲ್ವಾ? ಇವಳು ಬಂದು ನಮ್ಮ ಮಾತಾಡ್ಸ್ನೀವಲ್ಲ ಅಂದ್ಬಿಟ್ಟು ತಪ್ಪು ತಿಳ್ಕೊಳಕಿಲ್ವಾ ನಮ್ಮ ಅತ್ತೆಯವರು? ತಪ್ಪು ತಿಳ್ಕೊಳಕಿಲ್ಲ ಆಂಟಿ. ನಾವು ಹೋಗೋದಿದ್ರೆ ನಿಮ್ಗೆ ಹೋಗ್ಬೇಡಿ ಅಂತ ಅನ್ನಕ್ಕಿಲ್ಲ. ಹೋಗೋದಿದ್ರೆ ಹಿಂಗೆ ಹೋಯ್ತಾನೆ ಅಂತ ಅವ್ನು ಮಾತಾಡಿದ್ರೆ ನಾನು ನಿಮ್ಮ ಜೊತೆ ಬರೋನು. ನೀವು ಗುಟ್ ಗುಟ್ಟಾಗಿ ಹೋಗಿದ್ದೀರಲ್ಲ ನೀವು. ಅಯ್ಯಪ್ಪ ದೇವರೇ ಭಗವಂತ, ಏನೋ ಕಾಣಕಂದ್ ಬಿಡಿ. ಎಲ್ಲ ನಮ್ಮ ಮನೆ ಬರುವೆ ಸರಿಲ್ಲ, ಏನು ಮಾಡೋಕ್ಕದು?
ಇದೊಳೆ ಬಂಡಾಟ ಆಯ್ತಲ್ಲ ನಿಂದೊಳೆ ಇದೇನು ನಾವೇನ್ ಮಾಡ್ತೇವೆ ಅಂತ ಹಿಂಗೆ ಆಡ್ತಾ ಇದ್ದೀವಿ ಲತ ನೀನು. ಸರಿ ಕಂತ ಹಾಕು ನೀನುವೆ. ಅದೇನೋ ಅಂತಿದ್ರಂತಂಗ ಆಯ್ತು. ನೀನು ಹೋಗ್ಬೇಡ ಅಂತ ಕೈ ಕಟ್ಟಾಕಿದ್ದೆ ನಾನು. ಇಲ್ಲ ಬೀಗ ಕೂಡ ಹಾಕ್ಬಿಟ್ಟು ಬೀಗ ತಗೊಂಡ್ಬಿಟ್ಟಾಗಿದ್ದ ಬಿಗ್ಲೇಸ ಹೋಗ್ಬೇಡ ಅಂದ್ಬಿಟ್ಟು ಹೇಳು. ಅದೇನೋ ಅಂತಿದ್ರಂತೆ, ಹಂಗಾಯ್ತು.
ಏನಂತಿದ್ರಂಟಿ? ಏನಂದರು ಏನಂದರು ಅಂತ?
ಇದೆಣ್ಣ ಎರಿಕತ್ತ ಕೂತದಲ್ಲ ನಾನು ಕುಟ್ಚಾಗ್ಲಿಕ್ಕೆ. ಅಯ್ಯೋ ಸರಿ ಹೋಗವತ್ತಾಗೆ, ಆಮೇಲೆ ಅದು ಯಾಕೆ ಬೇಕು? ಹೋಯ್ತೀನಿ ಹೋಗು. ಯಾಕಂದ್ರೆ ಮೂಡ್ ಸರಿ ಇಲ್ಲ, ಬೇಡ ಬಿಡು. ಇವಳು ಒಳ್ಳೆ ಸರಿ ಆದವಳು ಇವಳು.
ಓ, ಯಾಕ್ಲೆ ಏನು ಗುಯ್ ಗುಯ್ ಅನ್ಕೊ ಹೋಯ್ತಾಳ ಕಮಲಟ್ಟಿ?
ಹೋದ್ರು ಹಾಕಿ. ಅಲ್ಲ ಕಣ್ರಿ, ಅವತ್ತು ಅತ್ತೆ ಮಾತಾಡ್ಸಕ್ಕೆ ಹೋಯ್ತೀನಿ ಕಣಂಟಿ, ಅದಕ್ಕೆ ಹೋಗ್ಬೇಡ, ಎಂತ ಓದಿ ನೀನು, ಹಂಗೆ ಹಿಂಗೆ ಅಂತ ಚಾಡಿ ಕೊಟ್ಟಳು ನನಗೆ. ಈಗ ಅವಳೆ ಹೋಗಿ ಮಾತಾಡ್ಸ್ಕೊ ಬಂದವಳೆ. ಅವಳು ಒಳ್ಳೆಯೊಳಗಕ್ಕೆ, ನಾನು ಕೆಟ್ಟೊಳಗಕ್ಕ.
ನೀನು ಯಾಕೆ ಅವಳು ಮತ್ತೆ ಕೇಳಕ್ಕೆ ಹೋಗಿದೆ? ಅದಕ್ಕೆ ಕಣವ, ಏನಿದ್ರು ಸ್ವಂತ ಬುದ್ಧಿ ಇರಬೇಕು, ಹೇಳ್ಕೆ ಮತ್ತೆ ಕೇಳೋ ಬುದ್ಧಿ ಇರಬಾರ್ದು ಅನ್ನೋದು. ನೀನೇ ಕೇಳಕ್ಕೆ ಹೋಗಿದೆ ನೀನು? ಹಾಂ, ಯಾವತ್ತೂ ನಮ್ಮ ಸ್ವಂತ ಬುದ್ಧಿ ಇದ್ರೆ ನಮ್ಮ ಜೀವನ ಚೆನ್ನಾಗಿರೋದು. ಅವ್ರ ಇವ್ರ ಮಾತು ಕಟ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಏನೂ ಅರ್ಥನೇ ಇಲ್ಲ. ಏ, ಮಾಡು ಬಂಗವ. ಅವಳು ಮತ್ತೆ ಯಾಕಂದ್ರೆ ಅವಳು ಎಂತ ಮನೆ ಹಾಳಿ ಗೊತ್ತಾ? ಯಪ್ಪ, ಎಷ್ಟು ಮನೆಗಳು ಹಾಳು ಮಾಡಿದಳು ಚಾಡಿ ಹೇಳಿ. ನಮ್ಮ ಮನೆ ಜಗಳ ಬರೋಕ್ಕೆ ಅವಳೇ ಕಾರಣ. ಎಷ್ಟು ಸತಿ ಜಗಳ ತಂದ್ಬಿಡ್ಗಳು ಗೊತ್ತಾ? ನಮ್ಮ ಅಜ್ಜಿಗೂ ನಮ್ಮ ಅಮ್ಮನಿಗೂ ನಮ್ಮ ಅವ್ವನಿಗೂ ತಂದೆ ಮಾಡ್ಬಿಡೋಳು. ಹಾಗೆ ಎಲ್ಲರಿಗೂ ತಂದ್ಬಿಡ್ಗಳು ಗೊತ್ತಾ ಇವಳು ಎಂತ ಚಾಡ್ಗುರ್ಕಿ ಅಂತ. ಅವಳು ಮನೆ ತಗ ಸೇರ್ಸ್ಕೊಂಡ್ರೆ ಮನೆ ಉದ್ಧಾರ ಆಯ್ತದೆ ಅಂತ ಅಂತ ಮಾತ್ರ ಅನ್ಕೋಬೇಡ ನೀನು. ನಾನು ಎಷ್ಟು ಸತಿ ಹೇಳಿದನು, ಅವಳು ಮನೆ ತಗ ಸೇರ್ಸ್ಕೊಬೇಡ ನೀನು ಅಂತ. ನೋಡೀಗ ಅವ್ನ ಕುಟೆ ಹೋಗಿ ಅವಳು ಏನೇನೋ ಮಾತಾಡಿರ್ತಾಳೆ, ಹಿಂಗೆ ಬಂದಿಲ್ವಲ್ಲ ಬಿಟ್ಟಿಲ್ವಲ್ಲ ಅಂತ. ನಿನ್ನ ವಿಷಯ ಅವಳು ಮಾತಾಡ್ತಾನೆ ಅಂತ ಇರಕ್ಕಿಲ್ಲ, ಅವಳು ಮಾತಾಡೇ ಮಾತಾಡಿರ್ತಾಳೆ. ಆಗ ಅವ್ರಿಗೆ ಏನು ಅನ್ಸೋದು ನೋಡು, ಬರ್ನಿಲ್ವಲ್ಲ ಇವಳು ಅಂತ ಅನ್ನಕ್ಕಿಲ್ವ? ಇದೇ ತಾನೇ ಜಗಳಕ್ಕೆ ಮೂಲ, ಇದೇ ಬೇಜಾರು ಮಾತು ಮುನ್ಸು. ಏನಾದ್ರು ಮಾಡ್ಕೊಳ್ರವ, ನಮಗೇನು ಹೇಳಿದ್ರೆ ನೀವು ನಮ್ಮ ಮಾತುಗಳು ಕೇಳಕ್ಕಿಲ್ಲ, ನಮ್ಮ ಮಾತು ಅಂದ್ರೆ ನಿಮ್ಗೆ ಇಷ್ಟ ಆಯ್ಕಿಲ್ಲ. ಸುಮ್ಮನೆ ಯಾಕೆ ಮಾತಾಡಿ ನಾವು ನಿಶುರಾಗಬೇಕು? ಅದಕ್ಕೆ ತಾನೇ ನಾನು ಸುಮ್ಮನೆ ಆಗಿರೋದು, ಬಿಟ್ಟಾಕಿರೋದು ಎಲ್ಲನೂ. ಯಾವ ಮಾತಾಡೋದು ಬೇಡ ಬಿಡೋದು ಬೇಡ ಅಂದ್ಬಿಟ್ಟು.
ಹಂಗಲ್ಲ ಕಣ್ರಿ, ಇವಳಿಗೇನು ಬಂದಿರೋದು ಕೇಳು ಇವಳಿಗೆ. ಇವಳು ಆ ಥರದವಳ ಚಾಡಿ ಹೇಳ.
ಅವಳ ಕೆಲಸವೇ ಅದು ಹಂಗನ್ನೋದಾಗಿರ್ತಾರೆ. ಮನೆ ಹಾಳು ಮಾಡ್ಕೊಂಡು ಅದಕ್ಕೆ ಅವಳ ಗಂಡ ಇನ್ನೊಂದು ಮದುವೆ ಆಗಿರೋದು ಆ ಥರ ಇದು ಮಾಡ್ಕೊಂಡು. ಈಗ ಚೆನ್ನಾಗಿದ್ದಿದ್ರೆ, ಈಗ ಅವ ಅಮ್ಮನೆಲ್ಲನೂ ಒಳ್ಳೇದು ಮಾಡ್ಕೊಂಡು ಸಾವಿತ್ರ ಅಮ್ಮನ ಚೆನ್ನಾಗಿದ್ದಿದ್ರೆ, ಈಗ ಕಿರಿ ಸೊಸೆ ನೋಡ್ಕೊತಿರೋರು ಇವ್ರು ನೋಡ್ಕೊತಿದ್ರು ಇವಳನ್ನ. ಸಾವಿತ್ರಜ್ಜಿ ಎಷ್ಟು ಒಳ್ಳೆಯವ್ರು ಗೊತ್ತಾ? ಅವಳು ಹಿಂಗೆ ಆಡ್ಕ ಆಡ್ಕ ಆಡ್ಕಡೆ ಈಗ ಮಗಳು ಇಲ್ಲ, ಅತ್ತು ಇಲ್ಲ, ಗಂಡು ಇಲ್ಲ ಅನ್ಕೊಂಡು ಮಾಡ್ಕೊಂಡು ಒಂಟಿಯಾಗಿರೋದು ಅವಳು. ನಾನು ಮಾತ್ರ ಒಂಟಿಯಾಗಿರ್ಬೇಕು, ಎಲ್ಲರೂ ಹೆಂಗೆ ಜೋಡಿಯಾಗಿರ್ಬೇಕು ಅಂತ ಬೇಕಾದ್ರೆ ಇನ್ನೂ ಗಂಡನ ಬಿಡ್ಸ್ಬಿಡ್ತಾಳೆ, ಹುಷಾರು. ನಮ್ಗೆ ಏನವ, ನೀವು ಪ್ರೀತಿ ವಿಶ್ವಾಸದಿಂದ ಇದ್ದೀರಿ ಇರಿ, ನಾವು ಬೇಡ ಅಂತಂದ ನಾನು. ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ?
ಸರಿ ಆಯ್ತು ಬಿಡಿ. ಇನ್ನೊಂದ್ಸತಿ ಅವಳಿಗೆ ಯಾವ ಹೆಂಗಿರ್ಬೇಕು ಹಂಗೆ ಇರ್ತೀನಿ. ಅವ್ನು ಕೆಲಸ ಮುಗಿಸ್ಕೋಬೇಕು, ಮನೆಗೆ ಬರ್ಬೇಕು. ನಮ್ಗೆ ಯಾಕೆ ಅವ್ರು ಸುದ್ದಿ ಕಟ್ಕೊಂಡೇನು? ಇವಳು ಈ ಥರ ತಟುಕ್ಲು ಅಂತ ಗೊತ್ತಿತ್ತಿಲ್ಲ ನನಗೆ ಮಾತ್ರ. ಅಲ್ಲ, ಹೋಯ್ಕಿಲ್ಲ ಅಂತ ಅಂದ್ಬಿಟ್ಟು ಹೆಂಗೆ ಹೋಗೋಳು ನೋಡು ಮತ್ತೆ. ಹ್ಞೂ, ಇವಳು ಸುಮಾರಾಗೆ ಬುದ್ಧಿ ಕಲ್ತಾಳೆ ಕಣ ಹಾಕಿ. ಇವಳನ್ನೇನೋ ಅನ್ಕೊಬಿಟ್ಟಿದ್ದೀನಿ ನಾನು.
ಅನ್ಕತಿಯ ಅನ್ಕತಿಯ, ಅವಳ ಬಗ್ಗೆ ನಿನ್ಗೆ ಏನು ಗೊತ್ತು? ಸುಮ್ ಕುತ್ಕೋ. ಅವಳು ಎಂತ ಅವಳಂತ ನಿನ್ಗೆ ಏನು ಗೊತ್ತವ? ಹ್ಞೂ, ಅಂತ ಮುರಿ ಅಂತ ನಿನ್ಗೇನು ಗೊತ್ತು?
ಸರಿ ಕಣ್ರಿ, ಆಯ್ತು ಬಿಡಿ. ಹ್ಞೂ, ಚಿಕನ್ ತಂದಿರಾ? ಭಾನುವಾರ ಅಲ್ವಾ ಅಡುಗೆ ಮಾಡ್ಕೊಳ್ಳೋದ?
ತತ್ತೀನಿ ಹೋಗು. ನಾನು ನಾನು ನೆನೆ ಕೆಲ್ಸಕ್ಕೆ ಹೋಗಿದೆ, ಕಾರಾಗಿರ ಆಡ್ಸ್ಕೊ, ತಗೊಬಂದು ಕೊಟ್ಟನು.
ಹ್ಞೂ, ಸರಿ ಆಯಿತು, ಹಂಗೆ ಮಾಡಿ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.